ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ಮಹಾತ್ಮನ ಹೊರತು, ಒಬ್ಬ ಪರಮಾತ್ಮನ ಹೊರತು ಅಥವಾ ಈ ಸೃಷ್ಟಿಯನ್ನು ನಿಯಂತ್ರಿಸಬಲ್ಲ ಒಬ್ಬ ಶಕ್ತಿಯ ಹೊರತುಪಡಿಸಿ ಈ ಸೃಷ್ಟಿಯಲ್ಲಿರುವಂತಹ ಎಲ್ಲ ಚರಾಚರಗಳಿಗೆ, ಅಂದರೆ ಎಲ್ಲ ಜೀವಿ ನಿರ್ಜೀವಿಗಳಿಗೆ ಆದಿ ಮಧ್ಯ ಅಂತ್ಯ ಇದೆ. ಅಂದರೆ ಹುಟ್ಟು, ಜೀವನ, ಮೃತ್ಯುಗಳಿದೆ. ಬಂಧುಗಳೇ, ಈ ಮೂರು ಸ್ಥಿತಿಗಳಲ್ಲಿ ಆದಿ ಮತ್ತು ಮಧ್ಯ ಇವೆರಡು ಸಂದೇಹವುಳ್ಳದ್ದಾಗಿದ್ರೆ ಅಂತ್ಯ ಮಾತ್ರ ಶುದ್ಧ ಸತ್ಯವಾಗಿರುತ್ತೆ ಅಥವಾ ಶುದ್ಧವಾದ ನಿಜವಾಗಿರುತ್ತೆ. ಅಂದ್ರೆ ಅಂತ್ಯವೇ ನಿಜವಿರುತ್ತೆ. ಆದಿ ಮತ್ತು ಮಧ್ಯಗಳಲ್ಲಿ ಸಂದೇಹ ಇರುತ್ತೆ. ಅದು ಹೇಗೆ ಕೇಳಿ. ಒಬ್ಬ ರೈತನ ಹೊಲದಲ್ಲಿ ಒಂದು ಬಾವಿಯನ್ನ ಅಗಿಯುವ ಕಾರ್ಯ ನಡೆದಿರುತ್ತೆ. ಅಗಿತಿರಬೇಕಾದ್ರೆ ಅಲ್ಲಿ ಕೆಲಸ ಮಾಡುವಂತಹ ಜನರಿರುತ್ತಾರೆ. ಹೊಸದಾದ ಬಾವಿ, ದಿನಪೂರ್ತಿ ಕೆಲಸ ಮಾಡಿ ಹೋಗ್ತಿರ್ತಾರೆ. ಯಾರು? ಬಾವಿ ಅಗಿಯುವವರು. ರಾತ್ರಿ ಬಾವಿಗೆ ಬೇಜಾರಾಗ್ತಿರುತ್ತೆ. ಯಾಕೆ? ಒಂಟಿಯಾಗಿರುತ್ತೆ. ಹಗಲೆಲ್ಲ ಜನರಿರ್ತಾರೆ ಜೊತೆಗೆ, ರಾತ್ರಿ ಇರಲ್ಲ. ಅದಕ್ಕೆ ಅದು ಕೊರಗುತ್ತೆ, ಬೇಜಾರಾಗುತ್ತೆ. ಇದರ ಕೊರಗುವಿಕೆಯನ್ನ ನೋಡಿ ಭಗವಂತ ಅದಕ್ಕೆ ಒಂದು ಝರಿಯನ್ನ ಕೊಡ್ತಾನೆ ಅಥವಾ ನೀರಿನ ಬುಗ್ಗೆಯನ್ನ ಎಬ್ಬಿಸ್ತಾನೆ. ಅದರಲ್ಲಿ ನೀರು ಬಂದ ತಕ್ಷಣವೇ ಇನ್ನೇನು ಹೇಳುವುದು, ಮೇಲಿಂದ ಮಳೆಯೂ ಕೂಡ ಶುರುವಾಗುತ್ತೆ. ಬಾವಿ ತುಂಬುತ್ತೆ. ಬಾವಿ ತುಂಬಿ ನೀರು ಹೆಚ್ಚಾದಾಗ ಎಲ್ಲಿಲ್ಲದ ಜಲಚರಗಳು, ಉಭಯಚರಗಳು ಆ ಬಾವಿಯಲ್ಲಿ ಬಂದು ಕೂಡುತ್ತೆ. ಆಗ ಬಾವಿಗೆ ಎಲ್ಲಿಲ್ಲದ ಆನಂದ. ಇದು ಮಧ್ಯ ಬಂಧುಗಳೇ. ಆರಂಭದಲ್ಲಿ ಕೊರಗುತ್ತಿದ್ದ ಬಾವಿ ಈಗ ಕೊರಗನ್ನೇ ಮರೆತು ಹೋಯಿತು. ಕೊರಗುವುದನ್ನ ಮರೆತು ಅಹಂಕಾರಕ್ಕೆ ಬಂತು. ನನ್ನಷ್ಟು ಸಂಗಡಿಗರು ಯಾರಿಗಿದ್ದಾರೆ, ಹಗಲು ರಾತ್ರಿ ನನ್ನ ಜೊತೆನೇ ಇರ್ತಾರೆ ಅನ್ನೋ ಭಾವನೆಗೆ ಬಂತು. ಕಾಲಾಂತರದಿಂದ ಏನಾಗುತ್ತೆ ನೋಡಿ ಬಂಧುಗಳೇ, ಭೂಜಲ ಪಾತಳಿ ಕಡಿಮೆಯಾಗಿ ಬಾವಿಯಲ್ಲಿಯ ಝರಿಗಳೆಲ್ಲ ಬುಗ್ಗೆಗಳೆಲ್ಲ ಒಣಗೋಕ್ ಶುರು ಆಗುತ್ತೆ. ಬೇಸಿಗೆ ದಿನ ಬಂದು ಇದ್ದ ನೀರು ಇಲ್ಲದಂತಾಗಿ ಹೋಗುತ್ತೆ. ಇನ್ನೇನು ಹೇಳುವುದು, ಇದ್ದ ಜಲಚರಗಳು ಉಭಯಚರಗಳೆಲ್ಲ ಮಠಮಾಯ. ಇದು ಅಂತ್ಯ ಬಂಧುಗಳೇ. ಈಗ ಕೂಲಿ ಮಾಡೋರು ಇಲ್ಲ, ಅಂದ್ರೆ ಬಾವಿ ಅಗಿಯುವಾಗ ಇದ್ದವರೂ ಇಲ್ಲ. ಮಧ್ಯದಲ್ಲಿ ಅದೆಷ್ಟೋ ಜನ ಬಂದು ಸೇರಿದ್ರು, ಅವರೂ ಕೂಡ ಇಲ್ಲ. ಅಂತ್ಯ ಎಂಬುದೇ ನಿಜವಾದ ಸತ್ಯ ಬಂಧುಗಳೇ. ಇದೇ ಯಾಕೆ ನಿಮ್ಮ ಜೀವನದಲ್ಲಿ ಇಂಥ ಅನುಭವ ಬಂದಿರಬೇಕು. ಯಾರೋ ಒಬ್ರು ರುಚಿ ಮಾತಾಡ್ತಾ ನಮ್ಮ ಜೀವನದಲ್ಲಿ ಬಂದದ್ದು, ಕೆಲ ಕಾಲ ನಮ್ಮ ಜೊತೆ ಚೆನ್ನಾಗಿದ್ದದ್ದು, ಕೆಲವು ವರ್ಷಗಳ ನಂತರ ದ್ರೋಹ ಬಗೆದು ನಿಜಗುಣ ತೋರಿಸಿದ್ದು. ಅವರು ಬರುವಾಗ ಒಳ್ಳೆಯವರಂಚಿರ್ತಾರೆ, ಸ್ವಲ್ಪ ದಿನ ನಮ್ಮ ಜೊತೆ ಚೆನ್ನಾಗಿದ್ದದ್ದಕ್ಕೆ ಬಹಳಾನೇ ಚೆನ್ನಾಗಿದ್ದಾರೆ ಅಂದ್ಕೊಂಡು ಬಿಡ್ತೀವಿ. ಆಮೇಲೆ ಅವರು ದ್ರೋಹ ಬಗೆದು ಅವರ ನಿಜ ಗುಣವನ್ನ ತೋರಿಸ್ತಾರೆ. ಅದೇ ನಿಜ ತಾನೆ. ಬರುವಾಗ ಅಂದ್ರೆ ಆರಂಭದಲ್ಲಿ ಒಳ್ಳೆಯವರಾಗಿದ್ರು, ಇರುವಾಗ ಅಂದ್ರೆ ಮಧ್ಯದಲ್ಲಿಯೂ ಕೂಡ ಒಳ್ಳೆಯವರಾಗೇ ಇದ್ರು, ಈಗ ಮಾತ್ರ ಕೆಟ್ಟವರಾಗಿ ಹೋದ್ರು. ಯಾವುದು ಸತ್ಯ? ಅಂತಿಮದೇ, ಕೊನೆಯದೇ ಸತ್ಯ ತಾನೇ, ಕೊನೆಯದೇ ಸತ್ಯ. ಅದಕ್ಕೆ ಹೇಳುವುದು ಬಂಧುಗಳೇ, ಆದಿ ಮಧ್ಯಗಳಿಗಿಂತ ಕೊನೆಯೇ ನಿಜವಾದ ಸತ್ಯವಾಗಿರುತ್ತೆ ಅಥವಾ ಶುದ್ಧ ಸತ್ಯವಾಗಿರುತ್ತೆ ಅಂತ. ಧನ್ಯವಾದಗಳು.